ಜನವರಿ, ಫೆಬ್ರವರಿ, ಮಾರ್ಚ್ 3 ತಿಂಗಳೊಳಗೆ 900 ಕೋಟಿ ಕಲೆಕ್ಟ್ ಆಗಲೇಬೇಕು. ಯಾರ್ಯಾರು ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿ OTS ಮೂಲಕ ಕಂದಾಯ ಪಾವತಿ ಮಾಡಿರೋ ಅವರೆಲ್ಲ ಲಕ್ಕಿ ಫೆಲೋ. 2024-25ಕ್ಕೆ ಬಿಬಿಎಂಪಿ ಬಜೆಟ್ ಅಲ್ಲಿ 5200 ಕೋಟಿ ಕಲೆಕ್ಟ್ ಮಾಡಬೇಕು ಬಿಬಿಎಂಪಿ ಟ್ಯಾಕ್ಸು ಜನಗಳಿಂದ ಅಂತ ಲಿಸ್ಟ್ ಔಟ್ ಮಾಡಿತ್ತು. ಈವರೆಗೂ ಬಿಬಿಎಂಪಿ 4300 ಕೋಟಿವರೆಗೂ ಕಲೆಕ್ಟ್ ಮಾಡಿದೆ. ನಮಸ್ಕಾರ ಎಲ್ಲರಿಗೂ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಬಿಬಿಎಂಪಿ ಲಿಮಿಟ್ಸ್ಗಳಲ್ಲಿ ಯಾರ್ಯಾರು ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ವೋ ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋಕ್ಕೆ ಪ್ಲಾನ್ ಮಾಡಿದ್ರು. ಇಂಟ್ರೆಸ್ಟ್ ಫ್ರೀನೂ ಕೊಟ್ಟಿದ್ರು. ನಿಮ್ಮ ಪ್ರಾಪರ್ಟಿ ಟ್ಯಾಕ್ಸು 5,000 ಇತ್ತು ಅಂದಾಗ 15,000, 12,000 ಇಂಟ್ರೆಸ್ಟ್ಗಳೇ ಇತ್ತು. ಬರೀ 5,000 ಪ್ಲಸ್ಸು ₹100 ಫೈನ್ ಕಟ್ಟಿ ಸಾಕು ಅಂತ ಈ ಥರ ಆಫರ್ ಕೊಟ್ಟಿದ್ರು. ಆ ಆಫರ್ನ ಮಿಸ್ ಮಾಡ್ಕೊಂಡಿರೋರಿಗೆ ಈಗ FMCGಲಿ ಕೆಲಸ ಮಾಡೋರ್ಗೆ ಗೊತ್ತಿರುತ್ತೆ, ಒಂದೊಂದು ಸ್ಟೋರ್ಗೂ ಟಾರ್ಗೆಟ್ ಕೊಡ್ತಾರೆ. ಅದನ್ನ ರೀಚ್ ಮಾಡಿದ್ರಿ ಅಂದಾಗ ನಿಮಗೆಲ್ಲ ಇನ್ಸೆಂಟಿವ್ ಸಿಗುತ್ತೆ ಅಂತ ಹೇಳ್ತಾರೆ. ಬಿಬಿಎಂಪಿಗೂ ಟ್ಯಾಕ್ಸ್ ಕಲೆಕ್ಟ್ ಮಾಡೋದಲ್ಲಿ ಟಾರ್ಗೆಟ್ ಹಾಕೊಂಡಿದೆ. ಬಿಬಿಎಂಪಿ ಏನಾದ್ರು ಟಾರ್ಗೆಟ್ ರೀಚ್ ಮಾಡಿದ್ರೆ ಬಿಬಿಎಂಪಿ ಕೆಲಸ ಮಾಡೋರು ಎಲ್ಲರಿಗೂ ಇನ್ಸೆಂಟಿವ್ ಏನಾದ್ರು ಸಿಗುತ್ತಾ ಅಂತ. ಬಿಬಿಎಂಪಿ ಲಿಮಿಟ್ಸ್ ಅಲ್ಲಿ ಎಂಟು ಝೋನ್ ಇದೆ. ಆ ಎಂಟು ಝೋನ್ ಅಲ್ಲಿ ನಂಬರ್ 1 ಟ್ಯಾಕ್ಸ್ ಕಲೆಕ್ಟ್ ಆಗುವ ಝೋನ್ ಯಾವ್ದು ಗೊತ್ತಾ? ಮಹದೇವಪುರ ವಲಯ. ಅಂದ್ರೆ ಈಸ್ಟ್, ವೆಸ್ಟ್, ಸೌತ್ ಅಲ್ಲಿ ಸಮ್ ಆಫ್ ಅಮೌಂಟ್ ಜಾಸ್ತಿ ಬರ್ತಾ ಇದೆ ಬೇರೆದಕ್ಕೆ ಕಂಪೇರ್ ಮಾಡಿದಾಗ. ಈಗ ಮಹದೇವಪುರ ನಂಬರ್ 1 ಇದೆ. ಸೊ ನಂಬರ್ 1ಗೆ ಏನಾದರೂ ಆಫರ್ ಕೊಡ್ತೀರಾ? ಯಾರ್ಯಾರು ಟ್ಯಾಕ್ಸ್ ಪೇ ಮಾಡಿಲ್ವೋ, ಲಾಸ್ಟ್ ಮಂತು ಬಿಬಿಎಂಪಿ ನೋಟಿಸ್ ಇಶ್ಯೂ ಮಾಡಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೂ ಯಾರು ಟ್ಯಾಕ್ಸ್ ಪೇ ಮಾಡಿಲ್ವೋ ಕಮೆಂಟ್ ಮಾಡಿ, ನಿಮಗೆ ಏನಾದ್ರು ನೋಟಿಸ್ ಬಂದಿದೆಯಾ ಅಂತ. ಯಾಕಪ್ಪ ಅಂದಾಗ ಅದಷ್ಟೇ ಅಲ್ಲ, ಮನೆಗಳಿಗೆ ಬೀಗ ಹಾಕ್ತಾರಂತೆ, 15 ದಿನ ಕಾಲಾವಕಾಶ ಕೊಡ್ತಾರಂತೆ. ಸಪೋಸ್ ಇಲ್ಲ ಅಂದಾಗ ಕಾನೂನು ಮೂಲಕ ನಿಮಗೆ ಕ್ರಮ ತಗೊಂಡು ಆ ಪ್ರಾಪರ್ಟಿನೇ ಮುಟ್ಕೋಲು ಹಾಕೊಂತೀನಿ ಅಂತ ಹೇಳ್ತಾ ಇದ್ದಾರೆ. ಈ ಗಾಡಿ ಸೀಸ್ ಆಗಲಿ, ಬೈಕ್ ಸೀಸ್ ಆಗಲಿ, ಮನೆ ಸೀಸ್ ಆಗಲಿ, ಏನೇ ಸೀಸ್ ಮಾಡಬೇಕು ಅಂದ್ರೆ ಕೋರ್ಟಿಂದ ಪರ್ಮಿಷನ್ ತಗೊಂಡ್ ಬರಬೇಕು ತಾನೆ? ಯಾರ್ಯಾರು ಕಂದಾಯ ಪಾವತಿ ಮಾಡಿಲ್ವೋ ಅವ್ರಿಗೆ ಮುಂಚೆ ಎಲ್ಲ ತಮಟೆ ಹೊಡಿಸ್ತಾ ಇದ್ರು, ಬಾಯ್ ಬಡ್ಕೊಂತ ಇದ್ರು, ಕಮರ್ಷಿಯಲ್ ಪ್ರಾಪರ್ಟಿಗಳಲ್ಲಿ ಸೀಸ್ ಮಾಡಿಸ್ತಾ ಇದ್ರು. ಲೈಸೆನ್ಸ್ ರದ್ದು ಮಾಡ್ತೀನಿ ನಿಮ್ದು ಕಮರ್ಷಿಯಲ್ ಪ್ರಾಪರ್ಟಿದು, ಯಾವ್ದ್ಯಾವ್ದು ಬಾಡಿಗೆಗಿದೆಯೋ ಓನ್ ಇದೆಯೋ ಅದನ್ನೆಲ್ಲ ರದ್ದು ಮಾಡ್ತೀನಿ ಅಂತ ಇದ್ರು. ಈಗ ಪೊಸಿಷನ್ ತಗೊಳಕ್ ಬಂದ್ಬಿಡ್ತಾವ್ರಲ್ಲಪ್ಪ. ಏ ಬಿಡುಗುರು, ಅವ್ರು ಹೇಳ್ತಾ ಇರ್ತಾರೆ ನಮ್ಗೆ ದುಡ್ಡಿಲ್ಲ, ದುಡ್ಡು ಬಂದಾಗ ಕಟ್ಟಣ. ಏನು ಇಂಟ್ರೆಸ್ಟ್ ಹಾಕೇ ಹಾಕ್ತಾರೆ, ಅದನ್ನ ಚೇಂಜ್ ಮಾಡಕ್ಕಂತೂ ಆಗಲ್ಲ. ಯಾವಾಗ ದುಡ್ಡು ಬರುತ್ತೋ ಅವಾಗ ಕಟ್ಟಣ ಅಂತ ತುಂಬಾ ಜನ ಈಗಲೂ ಲೇಸಿಯಾಗೇ ಇದ್ದಾರೆ. ಅದೆಷ್ಟೋ ಕಮರ್ಷಿಯಲ್ ಪ್ರಾಪರ್ಟಿಗಳಿಗೆ ಕಂದಾಯ ವಸೂಲಿ ಮಾಡ್ಕೊಂಡಿಲ್ಲ. ನಮ್ಮಂತ ಚಿಕ್ಕ ಚಿಕ್ಕ ಮನೆಗಳಿಗೆ ಬಂದ್ಬಿಟ್ಟು ನೋಟಿಸ್ ಹಾಕಿ ಮನೆ ಸೀಸ್ ಮಾಡ್ತೀನಿ ಅಂತ ಎದುರಿಸ್ತೀರಲ್ಲ. ಸೊ ಯಾರು ಇನ್ನೂ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಟಿಲ್ವೋ, ಈ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಈಗಲಾದರೂ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಬಿಡಿ. ಬಿಬಿಎಂಪಿ ಅವರಂತೂ ಆ ಟ್ಯಾಕ್ಸ್ನ ವಸೂಲಿ ಮಾಡೋವರೆಗೂ ಬಿಡಲ್ಲ. ಇನ್ನು ಕೆಲವು ಜನ ಇದ್ದಾರೆ, ಆಯಾ ಇನ್ಕಮ್ ಟ್ಯಾಕ್ಸೇ ಕಟ್ಟಿಲ್ಲ ನಾವು, ಇಲ್ಲಿ ಪ್ರಾಪರ್ಟಿ ಟ್ಯಾಕ್ಸ್ ಕಟ್ಬಿಡ್ತೀವಾ ಅಂತ ಈಗಲೂ ಹಾಗೆ ಮಾತಾಡೋರು ಇದ್ದಾರೆ. ಸೊ ಈ ಥರ ಇರೋರಿಗೆ ನೀವು ಎಷ್ಟು ದಿನ ಹಿಂಗೆ ಪೆಂಡಿಂಗ್ ಇಟ್ಕೊಂಡು ಹೋಗ್ತೀರೋ ಅದ್ರ ಮೇಲೆ ಹೊರೆ ಜಾಸ್ತಿ ಆಗ್ತಾನೆ ಇರ್ತೇ ಹೊರತು ಕಮ್ಮಿ ಅಂತೂ ಆಗಲ್ಲ.